Hey guys, welcome back to my channel. So ಇವತ್ತು ನಾನು ನನ್ನ ಚಾನಲಲ್ಲಿ ಮಗುಗೆ ಯಾವ ರೀತಿಯಾಗಿ ಆಯಿಲ್ ಮಸಾಜನ್ನು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ನಾನು ಫಸ್ಟು ಮಗುವಿನ ಬಟ್ಟೆಯನ್ನೆಲ್ಲ ತೆಗೆದು ತಲೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮೊದಲು ಈ ರೀತಿಯಾಗಿ ಮುಂಭಾಗದ ತಲೆಗೆ ಸಂಪೂರ್ಣವಾಗಿ ಎಣ್ಣೆ ಹೋಗೋ ರೀತಿಯಲ್ಲಿ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕಬೇಕು. ಅದಾದ ನಂತರ ಹಿಂಭಾಗದ ತಲೆಗೆ ಕೂಡ ಎಣ್ಣೆಯನ್ನು ತಾಗೋ ರೀತಿಯಲ್ಲಿ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಬೇಕು. ಹಾಗೆಯೇ ಮಗುಗೆ ನಾವು ಎಷ್ಟು ಎಣ್ಣೆಯನ್ನು ಹಚ್ತೀವೋ ಅಷ್ಟು ಒಳ್ಳೆಯದು. ಮಗು ಎಣ್ಣೆಯಿಂದನೇ ದೊಡ್ಡಾಗತ್ತೆ ಅನ್ನುವಂಥ ಒಂದು ಮಾತು ಕೂಡ ಇದೆ. ಸೊ ಮಗುಗೆ ನಾವು ದಿನದಲ್ಲಿ ಮೂರು ಬಾರಿ ಎಣ್ಣೆಯನ್ನು ಹಚ್ತೀವಿ. ಬೆಳಗ್ಗೆ ಸ್ನಾನಕ್ಕೆ ಕರ್ಕೊಂಡು ಹೋಗುವಂಥ ಮೊದಲು, ಅದಾದ ನಂತರ ಸ್ನಾನ ಆದ ನಂತರ ಮಗು ಮಲಗಿ ಏಳುತ್ತೆ ಅಲ್ವಾ, ಸೊ ಆ ಟೈಮಲ್ಲಿ ಒಂದು ಸಲ, ಅದಾದ ನಂತರ ನೈಟ್ ಏಳು ಗಂಟೆ ಏಳುವರೆ ಟೈಮಿಗೆ. ಸೊ ಈ ರೀತಿಯಾಗಿ ಮೂರು ಸಲ ಎಣ್ಣೆಯನ್ನು ಹಚ್ತೀವಿ. ಸೊ ನಾವು ಮಧ್ಯಾಹ್ನ ಮಲಗಿ ಎದ್ದ ನಂತರ ಮಗುಗೆ ಕಾಡಿಗೆ ಕಪ್ಪು ಅಂತ ಏನು ಹೇಳ್ತೀವಿ, ದೃಷ್ಟಿ ಆಗಬಾರ್ದು ಅಂತ ಹಚ್ತೀವಿ ಅಲ್ವಾ. ಸೊ ಅದನ್ನ ತೆಗಿಬೇಕು ನೈಟ್ ನೈಟ್ ಎಣ್ಣೆಯನ್ನು ಹಚ್ಚುವಾಗ. ಯಾಕಪ್ಪ ಅಂದರೆ ನಾವು ಯಾವುದೇ ಕಾಡಿಗೆ ತರಲಿ, ಮನೆಯಲ್ಲಿ ಮಾಡಿರುವಂಥ ಕಾಜಲಾಗಿರಲಿ, ಅದರಿಂದ ಮಗುವಿನ ಸ್ಕಿನ್ ಸುಡುವಂತಹ ಚಾನ್ಸಸ್ ಇರುತ್ತೆ. ಅದರ ಸ್ಕಿನ್ ತುಂಬ ಸ್ಮೂತಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಸುಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹಚ್ಚಿರುವಂಥ ಕಾಡಿಗೆಯನ್ನು ಒರೆಸ್ಬೇಕು. ಅದಾದ ನಂತರ ಮೂಗಿಗೆ ಸ್ವಲ್ಪ ಎಣ್ಣೆಯನ್ನು ಬಿಡಬೇಕು. ಯಾಕಪ್ಪ ಅಂದರೆ ನೆಗಡಿ ಎಲ್ಲ ಆಗಿ ಥಂಡಿಯಾಗಿ ಮೂಗೆಲ್ಲ ಬ್ಲಾಕ್ ಆಗಿದ್ದರೆ ಅದು ಸಿಮ್ಲಿನ ಮೂರ ಮೂಲಕ ಹೊರಗೆ ಬರುತ್ತೆ. ಸೊ ಹಾಗಾಗಿ ಮೂಗಿಗೆ ಸ್ವಲ್ಪ ಎಣ್ಣೆಯನ್ನು ಬಿಡಬೇಕು. ಹಾಗೆಯೇ ನಾನು ಇಲ್ಲಿ ಮನೆಯಲ್ಲಿ ಮಾಡಿರುವಂಥ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡಿರುವಂಥ ಕೊಬ್ಬರಿ ಎಣ್ಣೆಯನ್ನು ಬಳಸೋದ್ರಿಂದ. ಸೊ ಇವಾಗ ಹೊಕ್ಕಳಿಗೆ, ಕಂಕುಳಿನ ಸಂದು, ಕೈಗಳ ಸಂದು, ಅದಾದ ನಂತರ ತೊಡೆಗಳೆಲ್ಲ ಕಂಡರ್ಕೆ ಅಂತ ಏನು ಹೇಳ್ತೀವಿ ಅಲ್ವಾ, ದಪ್ಪವಾಗಿ ಬಂದು ಕಾಲಲ್ಲೆಲ್ಲ ಕಂಡ್ರಕೆ ಟೈಪ್ ಏಳಿರ ಎದ್ದಿರುತ್ತೆ. ಸೊ ಅದರ ಸಂದು, ಆಮೇಲೆ ತೊಡೆಗಳ ಸಂದು, ಹೀಗೆ ಮಗುವಿನ ಯಾವ್ಯಾವ ಸಂದು ಎಲ್ಲೆಲ್ಲಿ ಇರುತ್ತೆ ಅಲ್ವಾ, ಸೊ ಅಲ್ಲೆಲ್ಲ ದಪ್ಪವಾಗಿ ಎಣ್ಣೆಯನ್ನು ಹಚ್ಚಬೇಕು. ಯಾಕೆ ಅಂದರೆ ಮಗುವಿನ ಈ ಸಂದಿಗಳಲ್ಲಿ ಕಸ ಸೇರಿಕೊಳ್ಳೋದು ತುಂಬ ಜಾಸ್ತಿಯಾಗಿ ಇರುತ್ತೆ. ಕುತ್ತಿಗೆ ಹತ್ತಿರ ಎಲ್ಲ ತುಂಬ ಜಾಸ್ತಿಯಾಗಿ ಕಸಗಳು ಇರುತ್ತೆ. ಸೊ ಹಾಗಾಗಿ ನಾವು ಡೈಲಿ ಅಲ್ಲೆಲ್ಲ ದಪ್ಪವಾಗಿ ಎಣ್ಣೆ ಹಚ್ಚಬೇಕು. ಹಾಗೆಯೇ ತುಂಬ ಅಬ್ಸರ್ವೇಷನ್ ಮಾಡ್ತಾ ಇರಬೇಕು. ಈ ಸಂದುಗಳನ್ನೆಲ್ಲ ದಿನಾಲೂ ಗಮನಿಸ್ತಾ ಇರಬೇಕು. ಅದಾದ ನಂತರ ಎಲ್ಲ ದೇಹದ ಪ್ರತಿಯೊಂದು ಭಾಗವನ್ನು ಕೂಡ ನಾವು ನೋಡ್ತಾ ಇರಬೇಕು. ಯಾಕೆ ಅಂದರೆ ಅವರಿಗೆ ಹೇಳ್ಕೊಳ್ಳೋಕ್ಕೆ ಬರೋದಿಲ್ಲ ತಮಗೆ ಈ ರೀತಿ ಆಗಿರುತ್ತೆ ಅಂತ ಹೇಳಿ. ಹಾಗಾಗಿ ನಾವಾಗೇ ನೋಡಿ ಚೆಕ್ ಮಾಡ್ತಾ ಇರಬೇಕು. ಅದಾದ ನಂತರ ಇದು ಈ ರೀತಿಯಾಗಿ ಹೊಟ್ಟೆಯನ್ನು ತಿಕ್ಕೋದ್ರಿಂದ ಅವರಿಗೆ ಸ್ವಲ್ಪ ಆರಾಮ ಅನಿಸುತ್ತೆ, ಗ್ಯಾಸ್ ಏನಾದರೂ ಇದ್ದರೆ ಹೋಗತ್ತೆ. ಅದಾದ ನಂತರ ಕೈಗಳನ್ನೆಲ್ಲ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿ ತಿಕ್ತಾ ಇರಬೇಕು. ಕೈ ಕಾಲು ಎಲ್ಲವನ್ನು ಕೂಡ ಚೆನ್ನಾಗಿ ತಿಕ್ಕಬೇಕು. ಬೆರಳುಗಳ ಸಂಧಿ ಈ ರೀತಿ ಪ್ರತಿಯೊಂದು ಭಾಗಕ್ಕೂ ಕೂಡ ಎಣ್ಣೆ ಹೋಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಬೇಕು. ಅದಾದ ನಂತರ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾನು ಒಂದು ಕೇಳ್ಕೊಳ್ಳೋದು ಏನು ಎಲ್ಲರಲ್ಲೂ ಅಂದರೆ, ನಾನು ಆ ವಿಡಿಯೋ ನೋಡಿದೆ ಅಥವಾ ಅವರು ಆ ರೀತಿಯಾಗಿ ಎಣ್ಣೆ ಹಚ್ತಾರೆ, ಅವರು ಆ ರೀತಿಯಾಗಿ ಹೇಳಿದ್ದಾರೆ, ಅದು ಅವರು ಅವರ ಮಕ್ಕಳಿಗೆ ಈ ರೀತಿಯಾಗಿ ಮಾಡ್ತಾರೆ ಅಂತೆಲ್ಲ ನಾವು ಮಾಡೋದಕ್ಕೆ ಹೋಗಬಾರ್ದು. ನಮ್ಮ ಕಸರತ್ತನ್ನು ಮಗುವನ್ನು ಮೇಲೆ ಬಿಟ್ಟು ನೋಡು ಚಂದ ನೋಡೋಕ್ಕೆ ಹೋಗಬಾರ್ದು. ಇವಾಗ ನಾನು ಈ ವಿಡಿಯೋವನ್ನು ಹಾಕಿದ್ದೀನಿ ಅಂತ ಹೇಳಿ ನೀವು ನಿಮ್ಮ ಮಕ್ಕಳಿಗೆ ಇದೇ ರೀತಿ ಮಾಡಿ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ಎಲ್ರಿಗೂ ಕೂಡ ಇದು ಬರೋದಿಲ್ಲ. ನಾವು ಏನೋ ಮಾಡಲಿಕ್ಕೆ ಹೋಗಿ ಅವರ ಕೈ ಉಳ್ಕೋದು, ಕಾಲು ಉಳ್ಕೋದು ಈ ರೀತಿ ಆದರೆ ನಮಗೇನೆ ಡೇಂಜರು. ಸೊ ಹಾಗಾಗಿ ಯಾರು ಕೂಡ ನಿಮಗೆ ಬರದೇ ಎಲ್ಲ ಈ ಈ ಥರ ಎಲ್ಲ ಮಾಡೋದಕ್ಕೆ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಕರೆಕ್ಟಾಗಿ ಬಂದರೆ ಮಾತ್ರನೇ ಟ್ರೈ ಮಾಡಿ. ಹಾಗೆಯೇ ನೋಡ್ಕೊಳ್ಳಿ, ನಿಮ್ಮ ಮಗು ಕೈಯನ್ನು ಸಡಿಲವಾಗಿ ಬಿಟ್ಟರೆ ಅಥವಾ ಬಾಡಿಯನ್ನು ಸಡಿಲವಾಗಿ ಕೊಟ್ಟರೆ ಮಾತ್ರ ನೀವು ಈ ರೀತಿಯಾಗೆಲ್ಲ ಎಕ್ಸರ್ಸೈಸನ್ನು ಮಾಡಿಸೋದಕ್ಕೆ ಸಾಧ್ಯ. ಮಗು ತನ್ನ ಕೈ ಕಾಲುಗಳನ್ನು ಅಥವಾ ಬಾಡಿಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ರೆ ನಾವು ಕಸರತ್ತು ಮಾಡಿ ಬಿಡಿಸೋದಕ್ಕೆ ಹೋಗೋದು ಈ ರೀತಿ ಎಲ್ಲ ಮಾಡಿದ್ರೆ ಮಗುಗೆ ತೊಂದರೆ ಆಗುತ್ತೆ. ಸೊ ಹಾಗೆಲ್ಲ ನಾವು ಮಾಡೋದಕ್ಕೆ ಹೋಗಬಾರ್ದು. ಮಗು ತನ್ನ ಬಾಡಿಯನ್ನು ಸಡಿಲವಾಗಿ ಬಿಟ್ಟರೆ ಮಾತ್ರ ಅದಕ್ಕೆ ಎಕ್ಸಸೈಸ್ ಮಾಡಬೇಕು. ಆಮೇಲೆ ಕೆಲವು ಮಕ್ಕಳೆಲ್ಲ ತುಂಬ ಅಳ್ತಾರೆ, ಎಕ್ಸಸೈಸನ್ನು ಇಷ್ಟಪಡೋದಿಲ್ಲ. ನೋಡ್ಕೊಳ್ಳಿ, ನಿಮ್ಮ ಮಗು ಒಂದೆರಡು ದಿನವನ್ನು ನೀವು ಮಾಡಿ ನೋಡಿ, ನಿಮಗೆ ಆಗತ್ತೆ ಅಂತ ಅನಿಸಿದ್ರೆ ಮಾತ್ರ ಅಥವಾ ನಿಮ್ಮ ಮಗುಗೆ ಆಗತ್ತೆ ಅಂದರೆ ಮಾತ್ರನೇ ಈ ರೀತಿಯಾಗಿ ಟ್ರೈ ಮಾಡಬೇಕು. ಅದಾದ ನಂತರ ನಾನು ಹೇಳಿದಾಗಲೇ ಕೈ ಕಾಲುಗಳನ್ನೆಲ್ಲ ಈ ರೀತಿಯಾಗಿ ನೀಟಾಗಿ ತಿಕ್ಕಿ ಅವರಿಗೆ ತುಂಬ ಖುಷಿಯಾಗಬೇಕು, ಆ ರೀತಿಯಾಗಿ ಕೈ ಕಾಲುಗಳನ್ನೆಲ್ಲ ತಿಕ್ಕಬೇಕು. ಈ ಥರ ಸಂಧಿ ಮೂಲೆಗಳಿಗೆಲ್ಲ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿ ನೋಡಬೇಕು ನಾವು, ಕಸ ಇದೆಯಾ ಅಥವಾ ಏನಾದರೂ ಇದೆಯೋ ನೋಡ್ಕೊಳ್ಬೇಕು. ಅವರಿಗೆ ಹೇಳೋದಕ್ಕೆ ತಿಳಿಯೋದಿಲ್ಲ ಅಲ್ವಾ. ಸೊ ಹಾಗಾಗಿ ಡೈಲಿ ನಾವು ಮೂರ್ನಾಲ್ಕು ಸಲ ಅಬ್ಸರ್ವೇಷನನ್ನು ಮಾಡ್ತಾ ಇರಬೇಕು. ಅವರಿಗೆ ಯಾವುದು ಕೂಡ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರೋದಿಲ್ಲ, ಯಾವ ಕಾರಣಕ್ಕಾಗಿ ಅಳ್ತಾರೆ, ಯಾವ ಕಾರಣಕ್ಕಾಗಿ ನಗ್ತಾರೆ, ಇದೇನು ನಮಗೆ ಗೊತ್ತಾಗೋದಿಲ್ಲ. ಸೊ ಅದೊಂದು ಲ್ಯಾಂಗ್ವೇಜನ್ನು ಕಲ್ತ್ಕೊಳ್ಳೋಕ್ಕೆ ಎಲ್ಲರಿಂದ ಆಗೋದಿಲ್ಲ, ತಾಯಿಯಿಂದ ಮಾತ್ರ ಆಗಬಹುದು ಬಹುಶಃ, ಅದು ಕೂಡ ಎಲ್ಲ ಟೈಮಲ್ಲಿ ಆಗೋದಿಲ್ಲ. ಸೊ ನಾವು ನೋಡ್ತಾ ಇರಬೇಕು ಏನೇನಾಗತ್ತೆ, ಅವ್ರಿಗೆ ಏನೇನು ಇಷ್ಟ ಆಗತ್ತೆ. ನಾನು ಕೂಡ ಒಂದೇ ಸಲ ಈ ಥರ ಮಾಡಿ ಎಣ್ಣೆಯನ್ನು ಹಚ್ಚೋದನ್ನು ಕಲ್ತ್ಕೊಂಡಿಲ್ಲ. ನಮ್ಮಮ್ಮ ನನಗೆ ಮೂರ್ನಾಲ್ಕು ದಿನ ಟ್ರೈನ್ ಮಾಡಿ ಕಲಿಸಿದ್ದಾರೆ.
ನಮ್ಮ ಮನೆಯಲ್ಲೆಲ್ಲ ಯಾರಾದರೂ ಹಿರಿಯರು ಈ ರೀತಿಯಾಗಿ ಎಣ್ಣೆಯನ್ನು ಹಚ್ಚೋದು, ಸ್ನಾನವನ್ನು ಮಾಡಿಸೋದು ಎಲ್ಲ ಮಾಡ್ತಾಯಿದ್ರೆ ನಾವು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕು. ದೂರದಲ್ಲಿ ಕೂತ್ಕೊಂಡು ಒಂದು ನಾಲ್ಕು ದಿನ ನೋಡಿಕೊಂಡ್ರೆ ಅದಾದ ನಂತರ ನಾವು ಟ್ರೈ ಮಾಡ್ಬೋದು. ನಮಗೂ ಕಲಿಬೇಕು ಅನ್ನುವಂಥ ಮನಸ್ಸಿದ್ದರೆ ಮಾತ್ರ ಕಲಿಬಹುದು. ನಾನು ಕೂಡ ಒಂದೇ ಸಲ ಕಲ್ತಿಲ್ಲ. ಒಂದಿನ ಎಣ್ಣೆಯನ್ನು ಹಚ್ಚಿದೆ, ಅದಾದ ನಂತರ ಒಂದಿನ ನಿಧಾನಕ್ಕೆ ಕೈಗಳನ್ನು ಬಗ್ಗಿಸಿದೆ, ಆಮೇಲೆ ಒಂದಿನ ಕಾಲುಗಳನ್ನು ಬಗ್ಗಿಸಿದೆ. ಈ ರೀತಿಯಾಗಿ ಅದರ ಲ್ಯಾಂಗ್ವೇಜನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ಮಗು ಬಾಡಿಯನ್ನು ಲೂಸ್ ಬಿಡುತ್ತೆ, ಆ ಟೈಮಲ್ಲಿ ನಾವು ಬಗ್ಗಿಸ್ಬೇಕು. ಸೊ ಹಾಗಾಗಿ ಎಕ್ಸಸೈಸ್ ಮಾಡೋದನ್ನು ಕಲ್ತ್ಕೊಳ್ಬೇಕು. ಅದು ಬಿಟ್ಟು ಇವತ್ತೇನೆ ನಾನು ಅದಕ್ಕೆ ಇಷ್ಟು ಎಕ್ಸಸೈಸನ್ನು ಮಾಡಬೇಕು, ಇವತ್ತೇನೆ ನಾನು ಅದಕ್ಕೆ ಎಲ್ಲವನ್ನು ಮಾಡಬೇಕು ಅನ್ನುವಂಥ ಮೈಂಡ್ಸೆಟ್ಟಲ್ಲಿ ಇದ್ದರೆ ಯಾವುದು ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಮಗುಗೂ ಕೂಡ ಅಡ್ಜಸ್ಟ್ ಆಗೋದಕ್ಕೆ ಆಗೋದಿಲ್ಲ ನಿಮ್ಮ ಎಕ್ಸಸೈಸಿಂದ ಎಲ್ಲ. ಸೊ ಹಾಗಾಗಿ ನೋಡ್ಕೊಳ್ಳಿ, ನೋಡಿಕೊಂಡು ಕಲ್ ನಿಮ್ಮ ಮಗು ಯಾವ ರೀತಿಯಾಗಿ ಅಡ್ಜಸ್ಟ್ ಆಗುತ್ತೋ ಆ ರೀತಿಯಾಗಿ ನೀವು ಮಾಡಬೇಕು. ನಿಮಗೆ ಮಗು ಅಡ್ಜಸ್ಟ್ ಆಗೋದಿಲ್ಲ, ನೀವು ಮಗುಗೆ ಅಡ್ಜಸ್ಟ್ ಆಗಬೇಕು. ಸೊ ಇದೇ ಮೇನ್ ಅಂತ ಹೇಳ್ಬೋದು. ಹಾಗೆಯೇ ತಾಯ್ತನ ಅನ್ನೋದು ಒಂದು ತುಂಬ ಅದ್ಭುತವಾದ ಜರ್ನಿ ಅಂತಲೇ ಹೇಳ್ಬೋದು. ಪ್ರತಿ ಕ್ಷಣ, ಪ್ರತಿ ಮೂಮೆಂಟನ್ನು ನಾವು ಎಂಜಾಯ್ ಮಾಡಬೇಕು. ನಾವು ಎಷ್ಟು ಕಿರಿಕಿರಿ ಮಾಡ್ಕೊಳ್ತೀವೋ ಮಗು ಅಷ್ಟೇ ಕಿರಿಕಿರಿ ಮಾಡ್ಕೊಳ್ಳುತ್ತೆ. ಸೊ ನಾವು ಯಾವ ಟೈಮಲ್ಲೂ ಕೂಡ ಕಿರಿಕಿರಿ ಮಾಡೋದು, ರೇಗಾಡೋದು ಅದು ಯಾವುದು ಮಾಡದೆ ತುಂಬ ನೀಟಾಗಿ ಹ್ಯಾಂಡಲ್ ಮಾಡಬೇಕು. ಎಷ್ಟು ಪೇಷನ್ಸಿಂದ ಇರ್ತೀವೋ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಮಗಚಿ ಹಾಕೋದ್ರಿಂದ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಹೇಳ್ದಾಗಲೇ ನನ್ನ ವೀಡಿಯೋ ನೋಡಿಕೊಂಡು ಯಾರೂ ಸುಮ್ಮ ಸುಮ್ಮನೆ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಚೆನ್ನಾಗಿ ಎಕ್ಸಸೈಸ್ ಮಾಡಿಸೋಕ್ಕೆ ಬರುತ್ತೆ ಹತ್ರ ಅಥವಾ ಈ ರೀತಿಯಾಗಿ ಉಲ್ಟಾ ಹಾಕೋದಕ್ಕೆ ಬರುತ್ತೆ ಅಂದರೆ ಮಾತ್ರನೇ ಮಾಡಿ. ಅದು ಬಿಟ್ಟು ನನ್ನ ವೀಡಿಯೋ ನೋಡಿಕೊಂಡು ನಾನು ಟ್ರೈ ಮಾಡೋಕ್ಕೆ ಹೋದೆ, ಕೈ ಉಳುಕ್ತು, ಕಾಲು ಉಳುಕ್ತು, ದಯವಿಟ್ಟು ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಮಗು ಎಷ್ಟು ಸೆನ್ಸಿಟಿವ್ ಅಂದರೆ ತುಂಬಾ ಸೆನ್ಸಿಟಿವು. ಸೊ ನಾವು ಅದನ್ನ ಜಾಗ್ರತೆಯಿಂದ ಹ್ಯಾಂಡಲ್ ಮಾಡಿ ಕಾಯ್ಕೊಳ್ಬೇಕು. ಒಂದು ಮಗುವನ್ನು ಚಿಕ್ಕದ್ರಿಂದ ದೊಡ್ಡ ಮಾಡೋದು ಎಷ್ಟು ಕಷ್ಟ ಅನ್ನೋದು ಸುಮಾರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಿಮ್ಮ ಮಗುವನ್ನು ಚೆನ್ನಾಗಿ ನೋಡಿಕೊಂಡು, ಚೆನ್ನಾಗಿ ಬೆಳೆಸಿ, ಚೆನ್ನಾಗಿ ದೊಡ್ಡದು ಮಾಡಿ, ಒಳ್ಳೆ ಗುಣ ಗುಣಗಳನ್ನು ತುಂಬಿ ಸಂಸ್ಕಾರವಂತರಾಗಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಾನು ಮತ್ತೆ ಮತ್ತೆ ಹೇಳೋದು, ಪ್ಲೀಸ್ ಯಾರೂ ಸುಮ್ಮ ಸುಮ್ಮನೆ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಚೆನ್ನಾಗಿ ಬರುತ್ತೆ ಅಂದರೆ ಮಾತ್ರನೇ ಮಾಡಿ.
ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಹಾಗೆಯೇ ಹೆಲ್ಪ್ಫುಲ್ ಆಯಿತು ಅಂತ ಕೂಡ ಅಂದ್ಕೊಳ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಕಾಂಟ್ಯಾಕ್ಟ್ಗೆಲ್ಲ ವೀಡಿಯೋಗಳನ್ನು ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನೆಲ್ಲ ನೋಡ್ತಾ ಇರಿ. ನನಗೆ ಹೀಗೆ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಸಪೋರ್ಟ್ ಮಾಡ್ತಾಯಿರಿ ಅಂತ ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ತೀನಿ. ಹಾಗೆಯೇ ಮತ್ತೆ ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಗಳನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಹಾಗೆಯೇ ನನಗೆ ಇಷ್ಟು ಚೆನ್ನಾಗಿ ಮಗುವಿಗೆ ಎಣ್ಣೆಯನ್ನು ಹೇ ಹಚ್ಚೋದನ್ನು ಹೇಳ್ಕೊಟ್ಟಂಥ ನಮ್ಮ ಅಮ್ಮನಿಗೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ tata, bye bye, take care, thank you for watching, bye bye.